ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದ ಬಗ್ಗೆ. ಈ ದೇವಾಲಯವು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಗೊರವನಹಳ್ಳಿಯಲ್ಲಿ ಇದೆ. ಈ ದೇವಾಲಯದ ವಿಗ್ರಹವು ಸ್ವಯಂ ಉದ್ಭವ ಮೂರ್ತಿಯಾಗಿದೆ. ನಾವೀಗ ಈ ವಿಗ್ರಹ ಮತ್ತು ದೇವಾಲಯದ ಹಿಂದಿರುವ ಕಥೆಯನ್ನು ತಿಳಿಯೋಣ. ಮೈಸೂರು ರಾಜರ ಆಳ್ವಿಕೆಯ ಕಾಲದಲ್ಲಿ ಗೊರವನಹಳ್ಳಿ ಒಂದು ಚಿಕ್ಕದಾದ ಹಳ್ಳಿ. ಅಲ್ಲಿ ಒಬ್ಬ ಮುಗ್ಧ ದನಗಾಹಿ ಯುವಕನಿದ್ದ. ಪ್ರತಿದಿನ ಹಸು ಮೇಯಿಸುವುದು ಮತ್ತು ಹಸುಗಳಿಗೆ ಕೆರೆಯಲ್ಲಿ ನೀರು ಕುಡಿಸಿ ಮನೆಗೆ ಕರೆದೊಯ್ಯುವುದು ಅವನ ದಿನಚರಿಯಾಗಿತ್ತು. ಒಂದು ಶುಕ್ರವಾರದ ದಿನ ಅಬ್ಬಯ್ಯ ತನ್ನ ಹಸುಗಳನ್ನು ಮೇಯಿಸಿ ಅವುಗಳಿಗೆ ಕೆರೆಯಲ್ಲಿ ನೀರು ಕುಡಿಸುತ್ತಾ ನಂತರ ತನ್ನ ಕೈಕಾಲುಗಳನ್ನು ತೊಳೆಯುತ್ತಿದ್ದ. ಆಗ ಕೆರೆಯ ಒಳಗಿಂದ ಬುಳು ಬುಳು ಶಬ್ದವಾಗಿ ಒಂದು ಹೆಣ್ಣಿನ ಧ್ವನಿ ಕೇಳಿಸಿತು. ಅಬ್ಬಯ್ಯ, ನಾನು ನಿಮ್ಮ ಮನೆಗೆ ಬರುತ್ತೇನೆ, ನನ್ನನ್ನು ಕರೆದುಕೊಂಡು ಹೋಗು ಅಬ್ಬಯ್ಯ ಎಂದು ಒಂದು ಅಶರೀರವಾಣಿ ಕೇಳಿಸಿತು. ಆಗ ಅಬ್ಬಯ್ಯ ತುಂಬ ಹೆದರಿ, ನಾನು ಅಮ್ಮನನ್ನು ಕೇಳಬೇಕು ಎಂದು ಅಲ್ಲಿಂದ ಹೊರಟು ಮನೆಗೆ ಹೋದನು. ನಂತರ ತನ್ನ ತಾಯಿಗೆ ತಿಳಿಸಲು ಮರೆತನು. ಮರುದಿನವೂ ಹಸುಗಳನ್ನು ಮೇಯಿಸಿ ನೀರು ಕುಡಿಸಲು ಹೋಗುತ್ತಾನೆ. ಮತ್ತೆ ಅದೇ ಅಶರೀರವಾಣಿ ಕೇಳಿಸುತ್ತದೆ. ನಿನ್ನ ತಾಯಿಯನ್ನು ಕೇಳಿದೆಯಾ ಎಂದಾಗ ಅವನು, ನಾನು ಮರೆತೆ ಎನ್ನುತ್ತಾನೆ. ಆಗ ಆ ಧ್ವನಿಯು, ಈ ಕೆರೆಯ ಬಳಿಯಲ್ಲಿರುವ ಜೇಡಿಮಣ್ಣನ್ನು ತೆಗೆದುಕೊಂಡು ಹೋಗು, ನಿನಗೆ ಅದನ್ನು ನೋಡಿದಾಗ ನೆನಪಾಗುತ್ತದೆ ಎನ್ನುತ್ತದೆ. ಆಗ ಅವನು ತನ್ನ ಅಂಗವಸ್ತ್ರದಲ್ಲಿ ಮಣ್ಣನ್ನು ತೆಗೆದುಕೊಳ್ಳುತ್ತಾನೆ. ಮನೆಗೆ ಬಂದಾಗ ಅವನ ತಾಯಿ, ಏನಿದು ಮಗು ಎಂದು ಕೇಳಿದಾಗ ಕೆರೆಯ ಬಳಿ ಬರುತ್ತಿರುವ ಅಶರೀರವಾಣಿಯ ಬಗ್ಗೆ ತಿಳಿಸುತ್ತಾನೆ. ಆಗ ಅವನ ತಾಯಿ ಯೋಚಿಸಿ, ನೀನು ದೇವರಾದರೆ ಬಾ, ದೆವ್ವವಾದರೆ ಬೇಡ ಎನ್ನು ಎಂದು ಹೇಳಿಕೊಡುತ್ತಾರೆ. ಮರುದಿನ ಹಸುಗಳಿಗೆ ನೀರು ಕುಡಿಸಲು ಕೆರೆಯ ಬಳಿ ಹೋದಾಗ ಅಶರೀರವಾಣಿ ಕೇಳಿಸುತ್ತದೆ. ಅದು ನಿನ್ನ ತಾಯಿಯು ಏನೆಂದರು ಎನ್ನುತ್ತದೆ. ಅದಕ್ಕೆ ಅವನು ತನ್ನ ತಾಯಿ ಹೇಳಿಕೊಟ್ಟಂತೆ ನೀನು ದೇವತೆಯಾಗಿದ್ದರೆ ಬಾ, ದೆವ್ವವಾಗಿದ್ದರೆ ಬೇಡ ಎನ್ನುತ್ತಾನೆ. ಆಗ ಮಗು, ನಾನು ನಿಮ್ಮ ಮನೆಗೆ ಲಕ್ಷ್ಮಿಯಾಗಿ ಬರುತ್ತೇನೆ, ಹೆದರಬೇಡ ಎನ್ನುತ್ತದೆ. ಆಗ ಕೆರೆಯ ನೀರಿನಿಂದ ಶಂಖಚಕ್ರ ಹಿಡಿದು ಆಶೀರ್ವದಿಸುತ್ತಿರುವ ರೀತಿ ವಿಗ್ರಹವೊಂದು ನೀರಿನಿಂದ ಮೇಲೆ ಬರುತ್ತದೆ. ಆಗ ಅವನು ತನ್ನ ಅಂಗವಸ್ತ್ರವನ್ನು ಕಲ್ಲಿನ ಮೇಲೆ ಹಾಸುತ್ತಾನೆ. ಆಗ ಆ ವಿಗ್ರಹವು ಬಂದು ಅದರ ಮೇಲೆ ಕೂರುತ್ತದೆ. ಅದನ್ನು ಅವನು ತನ್ನ ಮನೆಗೆ ತೆಗೆದುಕೊಂಡು ಹೋಗುತ್ತಾನೆ. ಆಗ ಅಬ್ಬಯ್ಯನ ತಾಯಿ ಆಶ್ಚರ್ಯಚಕಿತಳಾಗಿ ನೋಡಿ ನಮಸ್ಕರಿಸಿ ದೀಪದಿಂದ ಆರತಿ ಮಾಡಿ ಮನೆಗೆ ಕರೆದುಕೊಂಡು ವಿಗ್ರಹವನ್ನು ಮನೆಯಲ್ಲಿ ಕೂರಿಸಿ ಪೂಜಿಸತೊಡಗುತ್ತಾರೆ. ಪ್ರತಿದಿನ ಆ ವಿಗ್ರಹವನ್ನು ಪೂಜಿಸುತ್ತಾ ಹಾಲನ್ನು ನೈವೇದ್ಯವಾಗಿ ಅರ್ಪಿಸುತ್ತಿರುತ್ತಾರೆ. ಅಲ್ಲಿಗೆ ಎಲ್ಲಿಂದಲೂ ಹಾವೊಂದು ಬಂದು ಹಾಲನ್ನು ಕುಡಿದು ಹೋಗಿ ಅವರ ಮನೆಯ ಸಮೀಪದ ಹಲಸಿನ ಮರದ ಮೇಲೆ ಹೋಗುತ್ತಿರುತ್ತದೆ. ದಿನ ಕಳೆದಂತೆ ಅಬ್ಬಯ್ಯನ ಮನೆಯಲ್ಲಿ ದಾರಿದ್ರ್ಯವು ಕಳೆದು ಧಾನ್ಯವು ಹೆಚ್ಚುತ್ತಿರುತ್ತದೆ. ಅಬ್ಬಯ್ಯನ ತಮ್ಮನಾದ ತೋಟದಪ್ಪ ಪಕ್ಕದ ಊರಿನಲ್ಲಿ ಜೀತಕ್ಕೆ ಇರುತ್ತಾನೆ. ಅವನು ಅದನ್ನು ಬಿಟ್ಟು ತನ್ನ ಮನೆಗೆ ಬಂದು ತನ್ನ ತಾಯಿ ಮತ್ತು ಅಣ್ಣನನ್ನು ಸೇರಿಕೊಳ್ಳುತ್ತಾನೆ. ಅವನೂ ಸಹ ದೇವಿಗೆ ಭಕ್ತಿಯಿಂದ ಪೂಜಿಸುತ್ತಿರುತ್ತಾನೆ. ಅಬ್ಬಯ್ಯನ ಮನೆ ದಿನಗಳದಂತೆ ಲಕ್ಷ್ಮೀ ನಿವಾಸವಾಗುತ್ತದೆ. ಒಮ್ಮೆ ಅಬ್ಬಯ್ಯ ಹೊಸ ಮನೆ ನಿರ್ಮಿಸಲು ಆಳುಗಳನ್ನು ಕರೆಯಿಸಿ ಮನೆಯ ಪಕ್ಕದಲ್ಲಿರುವ ಮರಗಳನ್ನು ಕಡಿಯಲು ತಿಳಿಸುತ್ತಾನೆ. ಅವರು ಹಲಸಿನ ಮರವನ್ನು ಕಡಿಯುತ್ತಾರೆ. ಆಗ ಹಾವೊಂದು ಮನುಷ್ಯರ ರೀತಿ ಅಯ್ಯೋ ಎಂದು ಕೂಗಿಕೊಂಡು ಸತ್ತು ಹೋಗುತ್ತದೆ. ಇದನ್ನು ಕಂಡ ಅಬ್ಬಯ್ಯ ಎಂಥ ಅನರ್ಥವಾಯಿತು ಎಂದು ಚಿಂತಿಸತೊಡಗುತ್ತಾನೆ. ಹೀಗೆ ಯೋಚಿಸುತ್ತಾ ಯೋಚಿಸುತ್ತಾ ಹಾಸಿಗೆಯನ್ನು ಹಿಡಿದು ಅಸುನೀಗುತ್ತಾನೆ. ನಂತರ ಅವನ ತಮ್ಮ ತೋಟದಪ್ಪ ಪೂಜೆಯನ್ನು ಮುಂದುವರಿಸುತ್ತಾನೆ. ಕೆಲವು ದಿನಗಳ ಬಳಿಕ ಅವನ ಕನಸಿನಲ್ಲಿ ದೇವಿಯು ಬಂದು, ಅಯ್ಯ, ನಾನು ಇಷ್ಟು ದಿನ ಇಲ್ಲಿ ಇದ್ದಿದ್ದು ಸಾಕು, ಊರ ಹೊರಗೆ ಚಿಕ್ಕ ಮಣ್ಣಿನ ಗುಡಿಯನ್ನು ಕಟ್ಟಿ ಅಲ್ಲಿಗೆ ನನ್ನನ್ನು ಪ್ರತಿಷ್ಠಾಪಿಸಿ ಎಂದು ಹೇಳುತ್ತದೆ. ಹಾಗೆಯೇ ಮಣ್ಣನ್ನು ಎಳನೀರಿನಿಂದ ಕಲಸಿ ಎಂದು ಹೇಳುತ್ತದೆ. ಅದೇ ರೀತಿ ತೋಟದಪ್ಪ ಗುಡಿಯನ್ನು ನಿರ್ಮಿಸುತ್ತಾನೆ. ಕೆಲವು ದಿನಗಳ ಕಾಲ ಪೂಜೆಯನ್ನು ಮಾಡುತ್ತಿರುತ್ತಾನೆ. ವಿಗ್ರಹವು ಅಬ್ಬಯ್ಯನ ಮನೆಯಿಂದ ಹೋದ ನಂತರ ಲಕ್ಷ್ಮೀ ನಿವಾಸದಂತಿದ್ದ ಮನೆಯಲ್ಲಿ ದಾರಿದ್ರ್ಯವು ತುಂಬುತ್ತದೆ. ಆಗ ಅಬ್ಬಯ್ಯನ ಮನೆಯವರೆಲ್ಲ ಪಕ್ಕದ ಊರಿಗೆ ಈ ಊರನ್ನು ಬಿಟ್ಟು ಹೋಗುತ್ತಾರೆ. ನಂತರ ಕೆಲವು ದಿನಗಳ ಕಾಲ ದೇವಾಲಯದ ಪೂಜೆ ನಿಲ್ಲುತ್ತದೆ. ಅದೇ ಊರಿಗೆ ಬಂದು ನೇಯ್ಗೆ ಕೆಲಸ ಮಾಡುತ್ತಿದ್ದ ಚೌಡಯ್ಯ ಎಂಬುವವನು ನಂತರ ಲಕ್ಷ್ಮೀ ಪೂಜೆಯನ್ನು ಮಾಡುತ್ತಿದ್ದ. ಪ್ರತಿದಿನ ಲಕ್ಷ್ಮೀ ಶಿಲೆಯ ಪಕ್ಕ ಒಂದು ಲೋಟ ಹಾಲನ್ನು ಇಡುತ್ತಿದ್ದ. ಆಗ ಎಲ್ಲಿಂದಲೋ ಬರುತ್ತಿದ್ದ ಹಾವೊಂದು ಅದನ್ನು ಕುಡಿದು ಹೋಗುತ್ತಿತ್ತು. ಚೌಡಯ್ಯ ಲೇವಾದೇವಿ ವ್ಯವಹಾರವನ್ನು ನಡೆಸುತ್ತಿದ್ದ. ಅವನಿಗೆ ದಿನೇ ದಿನೇ ಹಣದ ಮೇಲೆ ವ್ಯಾಮೋಹ ಜಾಸ್ತಿಯಾಯಿತು. ಲೇವಾದೇವಿ ವ್ಯವಹಾರದಿಂದ ಬಂದ ಹಣವನ್ನೆಲ್ಲ ಒಂದೆಡೆ ಸಂಗ್ರಹಿಸಿ ಇಟ್ಟು ಅದನ್ನು ಲಕ್ಷ್ಮೀ ಶಿಲೆಯ ಪಕ್ಕ ಹೂತಿಟ್ಟಿದ್ದ. ಒಮ್ಮೆ ಹೂತಿಟ್ಟಿದ್ದ ಹಣವನ್ನು ತೆಗೆದುಕೊಳ್ಳಲು ಹೋದಾಗ ಅಲ್ಲಿ ಘಟಸರ್ಪವೊಂದು ಎಡೆ ಬಿಚ್ಚಿ ಅದಕ್ಕೆ ಸುತ್ತಿಕೊಂಡಿತು. ಆಗ ಅವನು ಕೈ ಮುಗಿದು ಸರ್ಪಕ್ಕೆ ಕ್ಷಮೆಯಾಚಿಸಿದ. ನಂತರ ಅವನು ಲೇವಾದೇವಿ ವ್ಯವಹಾರ ಬಿಟ್ಟು ಇದ್ದುದರಲ್ಲಿಯೇ ನೆಮ್ಮದಿಯ ಜೀವನ ನಡೆಸುತ್ತಾ ಲಕ್ಷ್ಮೀದೇವಿ ಪೂಜೆಯಲ್ಲಿ ಕಾಲ ಕಳೆಯುತ್ತಿದ್ದ. ಅವನು ಹೂತಿಟ್ಟಿದ್ದ ಹಣದ ಸುತ್ತ ಹುತ್ತವು ಬೆಳೆಯಿತು. ಆ ಹುತ್ತ ಇಂದಿಗೂ ಇದೆ. ಲಕ್ಷ್ಮೀನಾರಾಯಣರ ದಿವ್ಯ ಮಂಚವಾದ ಆದಿಶೇಷ ಇಲ್ಲಿ ನೆಲೆಸಿದೆ ಎಂದು ಇದನ್ನು ಮಂಚಾಲ ನಾಗಪ್ಪ ಎಂದು ಕರೆಯುತ್ತಾರೆ. ನಂತರ ಕೆಲವು ವರ್ಷಗಳ ಕಾಲ ಇಲ್ಲಿ ಪೂಜೆ ನಿಂತು ಹೋಯಿತು. ಆಗ ಇಲ್ಲಿಗೆ ಆ ಊರಿನ ಶಾನುಭೋಗರಾದ ಸುಬ್ಬರಾಯರನ್ನು ವಿವಾಹವಾಗಿ ಕಮಲಮ್ಮನವರು ಈ ಊರಿಗೆ ಆಗಮಿಸಿದರು. ದೈವ ಭಕ್ತಿಯಿಂದ ಕಮಲಮ್ಮ ಈ ದೇವಾಲಯದ ಪೂಜೆ ನಿಂತು ಹೋಗಿರುವುದನ್ನು ಕಂಡು ಮರುಗಿ ಅವರೇ ಈ ಗುಡಿಯನ್ನು ಸಾರಿಸಿ ತಮಗೆ ತೋಚಿದಂತೆ ಪೂಜೆಯನ್ನು ಸಲ್ಲಿಸಿದರು.
ಮತ್ತೆ ಕಾರಣಾಂತರದಿಂದ ಒಂದು ವರ್ಷಕ್ಕೆ ಪೂಜೆ ನಿಂತು ಹೋಯಿತು. ಕಮಲಮ್ಮ ಬೇರೆ ಊರಿಗೆ ಹೋಗಬೇಕಾಗಿ ಬಂತು. ಆದರೆ ತಾಯಿಯು ಅವರನ್ನು ಮತ್ತೆ ಅಲ್ಲಿಗೆ ಬರಮಾಡಿಕೊಂಡಳು. ಬರಮಾಡಿಕೊಂಡು ಶಾಶ್ವತವಾಗಿ ಅವರು ಅಲ್ಲೇ ನೆಲೆಸುವಂತೆ ಮಾಡಿದರು. ನಂತರ ಪೂಜೆಯನ್ನು ಸರಳವಾಗಿ ನಡೆಸುತ್ತಿದ್ದರು. ಅಲ್ಲಿಗೆ ದಿನೇ ದಿನೇ ಭಕ್ತಾದಿಗಳು ಬರತೊಡಗಿದರು. ಅಲ್ಲಿಗೆ ಬಂದು ಒಳಿತು ಕಾಣತೊಡಗಿದರು. ಬಂದ ಭಕ್ತಾದಿಗಳನ್ನು ಕಮಲಮ್ಮ ಯಥಾಶಕ್ತಿ ಆದರಿಸುತ್ತಿದ್ದರು. ಭಕ್ತಾದಿಗಳ ನೆರವಿನಿಂದ ದೇಗುಲದ ಆರ್ಥಿಕ ಪರಿಸ್ಥಿತಿಯು ಹೆಚ್ಚತೊಡಗಿತು. ಈ ಹಿಂದೆ ತೋಟದಪ್ಪ ಪೂಜೆ ಸಲ್ಲಿಸುವಾಗ ಮಣ್ಣಿನ ಗುಡಿಯಿಂದ ಪರಿವರ್ತಿಸಿ ಕಲ್ಲಿನ ದೇವಾಲಯವನ್ನು ನಿರ್ಮಿಸಲಾಗಿತ್ತು. ಈ ಶಿಥಿಲಗೊಂಡ ದೇವಾಲಯವನ್ನು ಕಮಲಮ್ಮನವರು ಭಕ್ತಾದಿಗಳ ನೆರವಿನಿಂದ ದೇವಾಲಯವನ್ನು ಕಟ್ಟಿಸುತ್ತಾರೆ. ಕಮಲಮ್ಮನವರ ನಿಸ್ವಾರ್ಥ ಸೇವೆಯೇ ಇದಕ್ಕೆ ಕಾರಣ ಎನ್ನಬಹುದು. ಕಾಲದ ನಿರ್ಣಯದಂತೆ ಎರಡು ಸಾವಿರದ ಎರಡನೇ ಇಸವಿಯಲ್ಲಿ ಕಮಲಮ್ಮ ದೈವಾಧೀನರಾದರು. ಕೆಲವು ವರ್ಷಗಳ ಕಾಲ ಕಮಲಮ್ಮನವರ ಮಗನಾದ ಪ್ರಸನ್ನರವರು ದೇವಸ್ಥಾನದ ಆಡಳಿತವನ್ನು ಮುಂದುವರಿಸಿದರು. ಎರಡು ವರ್ಷಗಳ ಹಿಂದೆ ಅವರು ತೀರಿಹೋದರು. ಈಗ ದೇವಸ್ಥಾನವನ್ನು ಮುಜರಾಯಿ ಇಲಾಖೆಯು ವಹಿಸಿಕೊಂಡಿದೆ. ಪ್ರಸನ್ನರವರ ಮಗ ಸುಬ್ರಹ್ಮಣ್ಯರವರು ಈ ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರಾಗಿರುತ್ತಾರೆ. ಈ ದೇವಸ್ಥಾನವು ಇಂದು ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಮಾಡುತ್ತಿದೆ. ಆದರೆ ಸುಮಾರು ವರ್ಷಗಳ ಹಿಂದೆ ಕಮಲಮ್ಮನವರು ಒಂದು ಲೋಟ ನೀರನ್ನಷ್ಟೇ ದೇವಿಯ ವಿಗ್ರಹಕ್ಕೆ ನೈವೇದ್ಯವಾಗಿ ಇಡುತ್ತಿದ್ದರು. ದೇವಸ್ಥಾನದ ಈ ಉತ್ತಮ ಸ್ಥಿತಿಗೆ ಕಮಲಮ್ಮನವರ ಸೇವೆಯೇ ಕಾರಣವಾಗಿದೆ. ಹೀಗಾಗಿ ಕಮಲಮ್ಮನವರನ್ನು ಕಲಿಯುಗದ ದೇವತೆ ಎಂದೇ ಕರೆಯಲಾಗುತ್ತದೆ. ಕಮಲಮ್ಮನವರ ಸ್ಮರಣಾರ್ಥವಾಗಿ ಬೃಂದಾವನವನ್ನು ನಿರ್ಮಿಸಲಾಗಿದೆ. ಇದೇ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದ ಹಿನ್ನೆಲೆ.